ಶುಭದ ಎಲ್ಲರಿಗೂ ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಇಂದಿನ ದಿನದ ವಿಶೇಷತೆ ದಿನದ ಪಂಚಾಂಗ ಹಾಗೂ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು ವಾಸ್ತುತಜ್ಞರು ಶ್ರೀ ರೇಣುಕಾ ಎಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತಿ ಸ್ವರೂಪ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಬಂಧುಗಳ ಈ ದಿನ ತಾರೀಕು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ದಕ್ಷಿಣಾಯನ ವರ್ಷಋತು ಶ್ರೀ ವಿಶ್ವವಸು ನಾಮ ಸಂವತ್ಸರದ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದಿನ ಈ ದಿನ ಈ ದಿನ ಬೇರೆ ಇದೆ ಈ ದಿನ ತುಳಸಿದಾಸರ ಮಹಾನ್ ಚೇತನ ದಾಸರಲ್ಲಿ ದಾಸ ಸರ್ವಶ್ರೇಷ್ಠವಾಗಿರುವ ತುಳಸಿದಾಸರು ತುಳಸಿದಾಸರ ಸಾಕ್ಷಾತ್ ಮಹಾವಿಷ್ಣುವನ್ನೇ ಆಂಜನೇಯನ ಹೃದಯ ಸಿಂಹಾಸನದಲ್ಲಿ ಇಟ್ಕೊಂಡು ಸಾಕ್ಷಾತ್ ಮಹಾವಿಷ್ಣುವನ್ನು ನೋಡಿರತಕ್ಕಂಥ ಮಹಾನುಭಾವರು ತುಳಸಿದಾಸರ ಜಯಂತಿ ಈ ದಿನ ಇದಿನ ಶುಭ ಕಾಲ ಒಂದು ಹತ್ತು ಮೂವತ್ತರಿಂದ ಒಂದು ಮೂವತ್ತರವರೆಗೂ ಒಳ್ಳೆಯ ಶುಭ ಕಾಲವಿದೆ ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೋಬಿಡಿ ಬಂಧುಗಳೇ ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಸೂರ್ಯಾಯ ಚಂದ್ರಾಯ ಮಂಗಳಾಯ ಮಂಗಳಾಯಚ ಬುಧಶುಕ್ರ ಶನಿವೇಶ್ಚ ರಾಹು ವಿಕೇತೇ ನಮಃ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ಸರ್ವಲೋಕಾನಾಂ ಬಿಜಸೆ ಭೌರೋಗಿಣಾಂ ನಿಧೆಯೇ ಸರ್ವವಿದ್ಯಾಂ ಶ್ರೀ ದಕ್ಷಿಣಾಮೂರ್ತೆಯೇ ನಮೋ ನಮಃ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಮೊದಲನೆಯ ರಾಶಿಯಾಗಿರ್ತಕ್ಕಂಥ ಮೇಷರಾಶಿಯವರಿಗೆ ಇವತ್ತು ನೋಡೋಣ ಯಾವ ರೀತಿ ಇದೆ ಅಂತ ಮೇಷರಾಶಿಯವರಿಗೆ ಬೇರೆಯವರಿಗೆ ನೀವು ಕಾಳಜಿಯನ್ನು ವಹಿಸಿ ನೀವು ದುಃಖಕರವಾಗಿರ್ತಕ್ಕಂಥ ವಾತಾವರಣದಲ್ಲಿರ್ತೀರಿ ಬೇರೆಯವರಿಗೆ ನೀವು ಕಾಳಜಿಯನ್ನು ವಹಿಸ್ತೀರಿ ಆದರೆ ಈ ಮೋಂಬತ್ತಿ ಯಾವ ರೀತಿ ತನಗೆ ತಾನೇ ಸುಟ್ಕೊಂಡು ಬೇರೆಯವರಿಗೆ ನೀವು ಫಲವನ್ನು ಕೊಡ್ತೀರಲ್ಲ ಆ ರೀತಿ ನಡ್ಕೊಳ್ತಕ್ಕಂಥ ದಿನ ಈ ದಿನ ವೃಷಭರಾಶಿಯವರಿಗೆ ಕೋಪಕ್ಕೆ ಉದ್ರೇಗಕ್ಕೆ ಮನಸ್ಸನ್ನು ಕೊಡ್ತೀರಿ ಸ್ವಲ್ಪ ಜಾಗೃತವಾಗಿರಿ ಆ ಥರ ನಡ್ಕೊಳ್ಬೇಡಿ ಖಂಡಿತವಾಗ ಸ್ವಲ್ಪ ಸಮಾಧಾನಕರವಾಗಿರ್ತಕ್ಕಂಥ ವಾತಾವರಣದಲ್ಲಿ ಇರಿ ಮಿಥುನ ರಾಶಿಯವರಿಗೆ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು ಬಂಧುಗಳು ನಿಮಗೆ ಏನಿಲ್ಲ ಅಂದ್ರೂ ಈ ದಿನ ತುಂಬ ಸ್ವಲ್ಪ ಮಟ್ಟಿಗೆ ನಿಮಗೆ ಒಂದು ರೀತಿಯಲ್ಲಿ ಚೆನ್ನಾಗಾಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಶ್ರಮ ವಹಿಸಬೇಕಾಗ್ತದೆ ಈ ದಿನ ಕಷ್ಟ ಬೆಳಬೇಕಾಗುತ್ತೆ ನೀವು ಸ್ವಲ್ಪ ಮುಂದೆ ಬರಬೇಕು ಅಂದರೆ ಛಲದಿಂದ ಇರಬೇಕಾಗ್ತದೆ ನೀವು ಸಿಂಹ ಸಿಂಹರಾಶಿಯವರಿಗೆ ಉತ್ಸಾಹಭರಿತವಾಗಿರ್ತೀರಿ ಲವಲಭುಖಿಯಾಗಿರ್ತೀರಿ ಖುಷಿಯಾಗಿರ್ತೀರಿ ಈ ದಿನ ಕನ್ಯಾ ರಾಶಿಯವ್ರಿಗಂತೂ ಧೈರ್ಯ ಸಾಹಸದಿಂದನೇ ಕೊಟ್ಟಿರ್ತೀರಿ ಈ ದಿನ ಅದೇನೋ ನೀವು ಒಂದು ರೀತಿಯಲ್ಲಿ ಈ ದಿನ ದೃಢತೆಯನ್ನು ತೊಗೊಂಡ್ಬಿಟ್ಟಿರ್ತೀರ ತುಲಾರಾಶಿಯವರಿಗೆ ಅದೃಷ್ಟದ ದಿನ ಅಂತಲೇ ಹೇಳ್ಬೋದು ಈ ದಿನ ತುಂಬ ಚೆನ್ನಾಗಿರ್ತೀರ ಲವಲವಿಕಿಯಾಗಿರ್ತೀರ ವೃಶ್ಚಿಕ ಅವರಿಗೆ ಕೀರ್ತಿ ಯಶಸ್ಸು ಲಾಭ ತರ್ತಕ್ಕಂಥ ದಿನ ಇದನ್ನು ತುಂಬ ಅಚೀವ್ಮೆಂಟ್ ಮಾಡ್ತೀರ ಲವಲವಿಕಿಯಾಗಿ ಸಂತೋಷವಾಗಿರ್ತೀರ ಧನುಷ ರಾಶಿಯವ್ರಿಗೆ ಈ ದಿನ ಪ್ರತಿಫಲವನ್ನು ಕಾಣ್ತೀರ ನೀವು ಏನು ಮಾಡಿರ್ತೀರಿ ಉಪಕಾರ ಏನು ಮಾಡಿರ್ತೀರಿ ನೀವು ಅದರದ್ದು ನಿಮಗೆ ಉಪಕಾರ ಇವಾಗಲೇ ನಿಮಗೆ ಸಿಗ್ತಕ್ಕಂಥ ದಿನ ಈ ದಿನ ನೀವು ಯಾರಿಗೆ ಏನು ಪ್ರೀತಿ ಕೊಡ್ತೀರೋ ಆ ಪ್ರೀತಿ ಮತ್ತೆ ಸಿಗುವಂಥ ದಿನ ನಿಮಗೆ ಈ ದಿನ ಅಂದರೆ ನೀವೇನು ಮಾಡಿರ್ತೀರಿ ಏನು ಕೆಲಸ ಕಾರ್ಯಗಳು ಮಾಡಿರ್ತೀರೋ ಅದಕ್ಕೆ ಪ್ರತಿಫಲವಾಗಿ ಸಿಗ್ತಕ್ಕಂಥ ದಿನ ಈ ದಿನ ಮಕರ ರಾಶಿಯವರಿಗೆ ಲಾಭ ತರ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ ಬಂಧುಗಳೇ ಕೂರಬೇಡಿ ಸ್ವಲ್ಪ ಮುಂದಕ್ಕೆ ಪ್ರಯತ್ನ ಪಡಿ ಖಂಡಿತ ಹೋಗುತ್ತೆ ಚೆನ್ನಾಗ್ತೀರ ಕುಂಭರಾಶಿಯವ್ರಿಗದು ಈ ದಿನ ತಪ್ಪು ಮಾಡ್ತೀರಿ ನಿಮಗೆ ಅರಿವಿಲ್ಲದಿದ್ದ ತಪ್ಪು ಮಾಡಿ ಪಶ್ಚಾತ್ತಾಪ ಪಡ್ತಕ್ಕಂಥ ದಿನ ಈ ದಿನ ಕಣ್ಣೀರಾಗ್ತಕ್ಕಂಥ ದಿನ ಸ್ವಲ್ಪ ಹುಷಾರಾಗಿರಿ ಮೀನ ರಾಶಿಯವರಿಗೆ ಈ ದಿನ ಒಂದು ಅಚೀವ್ಮೆಂಟ್ ಆಗ್ತಕ್ಕಂಥದ್ದು ಅಂದರೆ ಸಂಭ್ರಮದ ದಿನ ಅಂತಲೇ ಹೇಳ್ಬೋದು ಹಬ್ಬದ ವಾತಾವರಣ ಆಗ್ತಕ್ಕಂಥದ್ದು ಮಧ್ಯಾಹ್ನ ಮೂರು ಗಂಟೆ ಮೇಲೆ ಸ್ವಲ್ಪ ದುಃಖಕರವಾಗಿರ್ತಕ್ಕಂಥ ವಾತಾವರಣ ಆಗ್ತದೆ ಸ್ವಲ್ಪ ನೋಡ್ಕೊಳ್ಳಿ ಹುಷಾರಾಗಿರಿ ಹೀಗೆ ಹನ್ನೆರಡು ರಾಶಿಗಳಿಗೆ ಫಲಾಫಲಗಳುಂಟು ನನ್ನ ತಾಯಿ ಜಗನ್ಮಾತೆ ಸ್ವರೂಪಣೆಯಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಎಲ್ಲಮ್ಮ ಹಾಗೂ ಮಲೈ ಮಾದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಒಳ್ಳೆಯದಾಗಲಿ ನಿಮ್ಮೆಲ್ಲರಿಗೂ ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ ಲೋಕ ಸಮಸ್ತ ಆ ಸುಖಿನೋ ಬಾವಂತು ಅನುಭವಂತು ಸರ್ವೇ ಜನ ಸುಖಿನೋ ಬಾವಂತು ಸಣ್ಣಮಂಗಳ ಅನುಭವಂತು ಮುಂದಿನ ದಿನಗಳಲ್ಲಿ ನಮ್ಮ ಎಪಿಸೋಡಲ್ಲಿ ಬಹು ಜಾಸ್ತಿ ಎಲ್ಲರೂ ಕಾಲ್ ಮಾಡಿ ತಮ್ಮ ತಮ್ಮ ಕಷ್ಟಗಳನ್ನು ಹಂಚ್ಕೊಳ್ತಾ ಇದ್ದಾರೆ ಹಾಗಾಗಿ ನಾನು ನಿಮಗೆ ಯಾವುದೇ ರೀತಿಯಾದ ಒಂದು ಚಾರ್ಜನ್ನು ಮಾಡಿದ್ರೆ ನೇರವಾಗಿ ನಾನೇ ನಿಮಗೆ ಭೇಟಿ ಮಾಡ್ತಾಯಿದ್ದೀನಿ ಮಾತಾಡ್ತಾ ಇದ್ದೀನಿ ನನಗೂ ಒಂದು ಮನಸ್ಸಿಗೆ ತೃಪ್ತಿ ಇದೆ ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳೋದಕ್ಕೆ ಕಷ್ಟ ಸುಖಗಳನ್ನ ನೀವು ಕಾಲ್ ಮಾಡಿ ನನ್ನ ಹತ್ರ ಮಾತಾಡಿ ಖಂಡಿತವಾಗೂ ನಿಮ್ಗೆಲ್ಲರಿಗೂ ತಿಳಿದೇ ಇರೋದ್ರನ್ನ ತಿಳಿಸೋಣ ತಿಳ್ಕೊಳ್ಳದೆ ಇರತಕ್ಕಂಥದ್ದನ್ನು ನಿಮ್ಮಿಂದ ನಾವು ತಿಳ್ಕೊಳ್ತೀವಿ ನನ್ನಿಂದ ಏನು ತಿಳ್ಕೊಬೇಕು ನೀವು ತಿಳ್ಕೊಳ್ಳಿ ನಿಮ್ಮಿಂದ ಏನು ಅಪೇಕ್ಷೆ ಪಡ್ತೀನಿ ನಾನು ಅದನ್ನು ತಿಳ್ಕೊಂಡು ನಾನು ಅದನ್ನು ಸರಿಪಡಿಸೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಖಂಡಿತವಾಗೂ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಲೋಕ ಸಮಸ್ತ ಅಸುಖಿನೋಭವಂತು ಸನ್ಮಂಗಳ ಅನುಭವಂತು ಸರ್ವೇ ಜನ ಆ ಸುಖಿನೋಬಂತು ಸಣ್ಣಮಂಗಳ ಅನ್ನೋದು ಒಳ್ಳೆಯದಾಗಲಿ ಉದೋ ಇಲ್ಲಮ್ಮ ಉದೋ ಇಲ್ಲಮ್ಮ ಉಗೇ ಮಂತ್ವಲಯ ಉಗೇ ಹಿಂದಿನ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ನಿಮ್ಗೆ ಏನಾದ್ರು ಸಮಸ್ಯೆಗಳಿದ್ರೆ ಅಂದ್ರೆ ಕೌಟುಂಬಿಕ ಸಮಸ್ಯೆಗಳಾಗಿರ್ಬಹುದು ವಾಸ್ತವ ಸಮಸ್ಯೆಗಳಾಗಿರಬಹುದು ಯಾವುದೇ ರೀತಿಯಾದಂತ ಸಮಸ್ಯೆಗಳಿದ್ರೂ ಕೂಡ ನೀವು ಗುರುಗಳನ್ನ ಸಂಪರ್ಕ ಮಾಡಬಹುದು ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಂಡು ಖಂಡಿತ ಗುರು ಅದಕ್ಕೆ ಗುರುಗಳು ಪರಿಹಾರವನ್ನ ಸೂಚಿಸ್ತಾರೆ ನೀವು ಗುರುಗಳ ಹತ್ರ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೋಸ್ಕರ ಯಾವುದೇ ರೀತಿಯಾದಂತಹ ದುಡ್ಡು ಕೊಡಬೇಕಾಗಿಲ್ಲ ಸಂಪೂರ್ಣ ಉಚಿತವಾಗಿ ನಿಮಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನ ಸೂಚಿಸ್ತಾರೆ ಗುರುಗಳು ದಯವಿಟ್ಟು ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಂಡು ಅದಕ್ಕೆ ಪರಿಹಾರವನ್ನ ಕಂಡ್ಕೊಳ್ಳಿ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು